ಗ್ರಾಮದಲ್ಲಿ ಸಾರ್ವಜನಿಕರ ಸ್ಮಶಾನಕ್ಕೆ ಮೀಸಲಿಟ್ಟ ಭೂಮಿಯನ್ನ ಕೆಲವರು ಆಕ್ರಮಿಸಿಕೊಂಡಿದ್ದಾರೆ ಎಂದು ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮದ ಸಾರ್ವಜನಿಕರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ್ದಾರೆ. ನಗರದ ತಾಲೂಕು ಕಚೇರಿ ಮುಂದೆ ಗ್ರಾಮದ ನೂರಾರು ಸಾರ್ವಜನಿಕರು ಮಾತನಾಡಿ, ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಮೀಸಲಿಟ್ಟ ಹಾಗೂ ಈಗಾಗಲೇ ಹಲವಾರು ಕುಟುಂಬಗಳು ಇದೇ ಭೂಮಿಯಲ್ಲಿ ತಮ್ಮ ಕುಟುಂಬದವರ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ಇದರಿಂದ ಇದೇ ಭೂಮಿ ಗ್ರಾಮದ ಸಾರ್ವಜನಿಕ ಸ್ಮಶಾನಕ್ಕೆ ಮೀಸಲಿಟ್ಟು ಅನುಕೂಲ ಮಾಡಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ.
ಒಂದು ವರ್ಷದ ಮೇಲಾಗಿ, ಒಂದು 10 ವರ್ಷ, 1000 ವರ್ಷ ಆಗೈತಂಗ ಅದು. ಅದು ಸುಮ್ಮನಿರಪ್ಪ ನೀನು. ಅದು ರುದ್ರಭೂಮಿಗೆ ಯಾರೋ ಅವ್ರ ಮಕ್ಕಳಿರ್ಲಿಲ್ಲ, ಅವ್ರು ಅವತ್ತು ಬಿಟ್ಟೋಗಿದ್ರು. ಇವತ್ತು ಅವ್ರ ಅಣ್ಣ ತಮ್ಮಗಳು ಭಾಳ ಜನ ಇದ್ದಾರೆ. ಈಗ ಯಾರೋ ಒಬ್ರು ನಮ್ಮದೇ ಇದು, ನಮಗೆ ನಾವು ಅವ್ರ ವಂಶಸ್ಥರು ಅಂತ ಹೇಳ್ಬಿಟ್ಟು ಒಳೊಳಗೆ ಹೆಸ್ರಿಗೆ ಮಾಡಿಸ್ಕೊಂಡಿದ್ದಾರೆ. ಈಗ ಅವ್ರ ಪಾಲೆ ಪಾಲೆ ವಿಭಾಗ ಮಾಡ್ಕೊಂಡಿದ್ದಾರೆ. ನಾವು ಅದನ್ನ ಅರ್ಜಿ ಕೊಡೋಕೆ ಈಗ ಬಂದಿದ್ದೀವಿ. ಅದನ್ನು ತಡೆಗಟ್ಟಬೇಕು, ನಮಗೆ ಆ ರುದ್ರಭೂಮಿಗೆ ಅವಕಾಶ ಮಾಡಿಕೊಡ್ಬೇಕಷ್ಟೆ.
ಯಾವ ಊರು?
ಅಲ್ಲ ಮತ್ತೆ ಸರ್, ಅದು ನೀರ್ ದಂಡೆ ಅಂತ ಹೇಳ್ಬಿಟ್ಟು 11 ಎಕರೆ 33 ಗುಂಟೆ ಬಿಟ್ಬಿಟ್ಟಿದ್ದಾರೆ.
12 ಎಕರೆ 30
ಅವತ್ತಿನೇ ಬಿಟ್ಟಿದ್ದಾರೆ. ಅವತ್ತಿನಿಂದ ಇವತ್ತಿವರೆಗೂ ಬೇಕಾದ್ರೆ ಅರ್ಜಿ ಕೊಡ್ರಿ, ಕೊಡಿಲಿ ನಮ್ದು ಅಂತ ತೋರಿಸ್ತಿದಾರೆ. ಅವತ್ತೆಲ್ಲರೂ ನಾವು ಅಲ್ಲಿ ರುದ್ರಭೂಮಿ ಮಾಡ್ತಾ ಇದ್ವಿ. ಅದಕ್ಕೆ ನೀವು ಅವಕಾಶ
ಮತ್ತೆ ಖಾತೆ ಆಗಿ ಪಾಲು ವಿಭಾಗ ಬಂದಂತಂದ್ರೆ ಮತ್ತೆ ಇದುವರೆಗೆ ಏನ್ ಮಾಡ್ತಿದ್ರಿ?
ಗೊತ್ತಿಲ್ಲ.
ಅವ್ರಿಗೆ ಗೊತ್ತಿರ್ಬೇಕು, ನಮಗೆ ಗೊತ್ತಿಲ್ಲ ಸರ್. ನಾವೆಲ್ಲ ಅವತ್ತಿಂದನೂ ಇವತ್ತಿನವರೆಗೂ ನಾವು ಅದನ್ನೇ ಮಾಡ್ಕೊಂಡ್ ಬಂದಿರೋದು.
ರುದ್ರಭೂಮಿ ಅನ್ನೋದಕ್ಕೆ ಏನ್
ರುದ್ರಭೂಮಿ ಅಲ್ಲೇ ಹಾಕ್ತಿರೋದು ನಾವೆಲ್ಲ ಹೆಣಗಳೆಲ್ಲ.
ಅಮಾಯಕರಂತ
ಹೆಣಗಳಿದಾವಲ್ಲಿ.
ಎಲ್ಲ ಮಸ್ತು ಹೆಣ್ಗಳೆಲ್ಲ ನಾವು ನಮ್ಮ ಇದರಿಂದನೂ ಅಲ್ಲೇ ಹಾಕಿರೋದು. ಹ್ಞೂ ಸರ್, ಸಾವಿರಾರು ವರ್ಷದಿಂದನೂ ಅದನ್ನ ಹಾಕಿರೋದು. ಆ ರುದ್ರಭೂಮಿ ಅಂತಾನೆ ಮಾಡಿರೋದು. ಅದನ್ನ ಇವತ್ತಿನ ದಿನ ನಮ್ದು ಅಂತ ಹೇಳಿದಾರೆ. ಅದಕ್ಕೆ ಜೆರಾಕ್ಸ್ ಐತೆ, 11 ಗುಂಟೆ ಅಂತ ನಾವು ತೋರಿಸ್ತೀವಿ.
ಏನ್ ಹೆಸರು?
ನವೀನ್ ಅಂತ.
ಸ್ಥಳ ಇದ್ದು
ಮುಂದಿನ ಏನು ಹೇಳಿದ್ರಿ? ಮುಂದಿನ ಈಗ ಏನ್ ಮಾಡ್ಬೇಕಂತ ಮಾಡಿದ್ರಿ?
ಏನಿಲ್ಲ, ನಮಗೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಬೇಕು.
ನಮಗೆ ಅದೊಂದು ಅವ್ರು ಏನ್ ಹೇಳಿದ್ರು ಅದನ್ನ ಮಾತ್ರ ನಮಗೆ 11 ಎಕರೆ ನೀರಿನ ದಂಡೆ ಅಂತ
ಅವ್ರು ಕ್ಯಾನ್ಸಲ್ ಮಾಡಬೇಕು. ಕ್ಯಾನ್ಸಲ್ ಮಾಡಿ ಈಗ ನ್ಯಾಯ ನಾವು ಹೋಗಿ ಕೋರ್ಟ್ ಮುಖಾಂತರ ಸ್ಟೇ ಮಾಡ್ಸಿದ್ವಿ, ಇಂಜೆಕ್ಷನ್ ಆರ್ಡರ್ ಮಾಡ್ಸಿದ್ವಿ. ಅವ್ರು ಹೆಂಗ್ ಪಾಲು ವಿಭಾಗ ಹೆಂಗ್ ಮಾಡಿದ್ರು ಅದನ್ನೇ ಕೇಳ್ತಾ ಇರೋದು. ನಮಗೆ ನ್ಯಾಯ ಕೊಡಿಸ್ಬೇಕಷ್ಟೇ ಅವ್ರು. ನಾವು ನ್ಯಾಯ ಕೊಟ್ಟು ನಮಗೆ ಬಿಟ್ಟು ಕೊಡ್ಸೋ ತನಕ ನಾವು ಇಲ್ಲಿ.